ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ 80,000 ಕೋಟಿ ಬರಬೇಕು. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಭದ್ರಾ ಮೇಲ್ದಂಡೆ ಯೋಜನೆಗೆ 5,000 ಕೋಟಿ ಘೋಷಣೆ ಮಾಡಿದ್ರು. ಇದುವರೆಗೂ ಒಂದು ಪೈಸೆ ಬಂದಿಲ್ಲ. ಹೀಗೆ ಆದರೆ ರಾಜ್ಯದಲ್ಲಿ ಅಭಿವೃದ್ಧಿ ಹೇಗೆ ಸಾಧ್ಯ ಎಂದು ವಿಪಕ್ಷ ಸದಸ್ಯರನ್ನ ಪ್ರಶ್ನೆ ಮಾಡಿದ್ರು. ಗುರಿ ತಲುಪೋದಕ್ಕೆ ಕಷ್ಟವಾಗತ್ತೆ. ತೆರಿಗೆ ಪಾಲಿನಲ್ಲಿ ನಮಗೆ ಬೇಗ ಬರಬೇಕಾದಷ್ಟು ಬಂದಿದ್ದೆ, ಅನುದಾನ ಕೊಡೋದಕ್ಕೆ ಅನುಕೂಲವಾಗ್ತಾ ಇತ್ತು ಅಂತ ಸಿಎಂ ಸಿದ್ದರಾಮಯ್ಯ ಸದನದಲ್ಲಿ ಹೇಳಿದರು.
ಒಟ್ಟು 5,495, 5,300 ಇವೆಲ್ಲ ಸೇರಿಸಿದ್ರೆ ಒಟ್ಟು 11,495 ಕೋಟಿ, 11,495 ಕೋಟಿ ಬರಲಿಲ್ಲ. ಇವೆರಡೂ ಸೇರಿಸಿದ್ರೆ 68,000 ಪ್ಲಸ್ ಇದು ಎಲ್ಲ ಸೇರಿಸಿದ್ರೆ 80,000 ಕೋಟಿ ನಮಗೆ ನಷ್ಟ ಆಯಿತು. 80,000 ಕೋಟಿ ನಷ್ಟ ಆಯಿತು.
80,000 ಕೋಟಿ ನಷ್ಟ ಆದರೆ ಒಂದು ರಾಜ್ಯಕ್ಕೆ ಪ್ರಗತಿ ಎಷ್ಟಾಗಬೇಕಾಗಿತ್ತು ಅಷ್ಟಾಗಲಿಕ್ಕೆ ಸಾಧ್ಯ ಆಗಲ್ಲ. ನಮ್ಮ ನಿರೀಕ್ಷೆ ಇದೆಯಲ್ಲ, ಆ ರೀತಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಗುರಿ ತಲುಪ ತೊಂದರೆ ಆಗುತ್ತೆ. ಸೊ ಇದು this is the background. ನಮಗೆ ತೆರಿಗೆ ಪಾಲಿನಲ್ಲಿ ನಮಗೆ ಬರಬೇಕಾದಷ್ಟು ಬಂದಿದ್ರೆ ಇವತ್ತು ಇನ್ನೂ ನೀವು ಕೇಳಿದಷ್ಟು ದುಡ್ಡನ್ನೆಲ್ಲ ಕೊಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಅನುದಾನ ಕೊಡಿ, ಅನುದಾನ ಕೊಡಿ ಅಂತ ಹೇಳ್ತಿರಲ್ಲ, ಅವೆಲ್ಲ ಕೊಡಲಿಕ್ಕೆ ಸಾಧ್ಯ ಆಯ್ತು. ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಇಷ್ಟೆಲ್ಲ ಆದರೂ ಕೂಡ 4,09,000 ಕೋಟಿ ರೂಪಾಯಿ ಬಜೆಟನ್ನು ಮಂಡಿಸಿದ್ದೀವಿ. 2024-25ರಲ್ಲಿ ಬಜೆಟ್ ಗಾತ್ರ ಇದ್ದದ್ದು 2 ಲಕ್ಷ, ಸಾರಿ, 3,71,000 ಕೋಟಿ. ಈಗ ಎಷ್ಟಾಗಿದೆ?
35 ಲಕ್ಷ 48.
29 ಕೋಟಿ ಪ್ಲಸ್ 9 ಕೋಟಿ, 38 ಕೋಟಿ ಹೆಚ್ಚಾಯಿತು. ಅಭಿವೃದ್ಧಿ ಕುಂಠಿತ ಹೆಂಗಾಗ್ತದೆ? ಅದ್ರ ಜೊತೆಗೆ ಮಾನ್ಯ ಸಭಾಧ್ಯಕ್ಷರೇ, SCP TSP ಕಾಯ್ದೆ ಮಾಡಿದ್ರು. SCP TSP ಕಾಯ್ದೆ ಮಾಡಿದ್ದೀವಿ.